ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿಯೊಳಗೆ ಮೊಹರಂ ಹಬ್ಬದ ಸ್ಪೆಷಲ್ chonge ಮಾಡಿ ತೋರಿಸ್ತಾ ಇದ್ದೀನಿ. chonge ಮಾಡೋದು ಹೆಂಗಂತ ಹೇಳಿ ತೋರಿಸ್ತೀನಿ ರೀ. ಹಾಗೆಯೇ ಈ chonge ಮಾಡೋದಂತರೂ ವರ್ಷಕ್ಕೊಂದದಿಂದಲೇ ನೋಡ್ರಿ. ಹಗಲೆಲ್ಲ ಮಾಡ್ಕೊಳ್ಳುವಂಥ ರೆಸಿಪಿನೂ ಅಲ್ಲ ಇದು, ನಾವು ಹಗಲೆಲ್ಲ ಕೂಡ ಮಾಡ್ಕೊಳ್ಳೋದೂ ಇಲ್ಲ. ಈ ಟೈಮ್ನೊಳಗನ ಮೊಹರಂ ಸ್ಪೆಷಲ್ ಇರ್ತೈತೆ ನೋಡ್ರಿ, ಅಂದ್ರೆ ಮೊಹರಂ ಹಬ್ಬ ಕೊನೆ ದಿನ ಇರ್ತೈತೆ ನೋಡ್ರಿ, ಅವತ್ತನ ಈ ರೆಸಿಪಿನ ನಾವು ಮಾಡೋದು. ಅದನ್ನು ನಮ್ಮ ಜೊತೆಗೆ ಹೆಂಗೆ ಮಾಡೋದಂತ ಶೇರ್ ಮಾಡ್ಕೊತೀನಿ, ಬರ್ರಿ ನೋಡೋಣ ಹೆಂಗೆ ಮಾಡೋದು ಅಂಥೇಳಿ. ಒಂದು ಅಗಲವಾಗಿರುವಂತಹ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಅಗಲವಾಗಿರುವಂತಹ ಪಾತ್ರೆ ತೊಗೊಂಡು ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ರೀ ಅಂತಂದ್ರೆ ಹಿಟ್ಟು ಹಾಕ್ಕೊಳಕತ್ತೀನಿ. ಯಾವ ಹಿಟ್ಟಪ್ಪ ಅಂತಂದ್ರೆ ಪುಟಾಣಿನ ಪುಡಿ ಮಾಡಿ ಇಟ್ಟಿರುವಂತಹ ಹಿಟ್ಟನ್ನು ತೊಗೊತಾ ಇದ್ದೀನಿ. ಒಂದು ಎರಡೂವರೆ ಕಪ್ ಆಗುವಷ್ಟು ನಾನು ಒಂದು ಸಣ್ಣದ ಬೌಲ್ ತೊಗೊಂಡೇನಲ್ರಿ ಮೆಜರ್ಮೆಂಟ್ಗೆ, ಆ ಬೌಲ್ನಲ್ಲಿ ಒಂದು ಎರಡೂವರೆ ಬೌಲ್ ಆಗುವಷ್ಟು ನಾನು ಈ ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಪುಟಾಣಿ ಹಿ ತೊಗೊಂಡು ನೀವು ಅದನ್ನು ಕೂಡ ಪೌಡರ್ ಮಾಡಿಕೊಂಡು ಹಾಕ್ಕೋಬೋದು. ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಹಿಟ್ಟು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ದೀಡ್ ಕಪ್ನಷ್ಟು ಬೆಲ್ಲನ ಹಾಕ್ಕೊಳಕತ್ತೀನಿ ನೋಡಿರಿ. ಅಂದರೆ ಒಂದೂವರೆ ಕಪ್ ಆಗುವಷ್ಟು ನಾನು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಬೆಲ್ಲನ ಇದ್ರ ಜೊತೆಗೆ ಈ ರೀತಿಯಾಗಿ ನಾವು ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಟೇಸ್ಟ್ ಆಗ್ತೈತಿ. ಮೇಲ್ಗಡೆ ಇರುವಂತಹ ಈ ಚಂಗೆಗೆ ಹಾಕುವಂಥ ತುಳಿ ಇದು, ಇದು ಸಕ್ಕರೆ ಅಂತೀವಿ ನೋಡ್ರಿ, ಮೇಲ್ಗಡೆ ಚಂಗೆದ ಮೇಲೆ ಹಾಕುವಂಥ ಸಕ್ಕರೆ ಇದನ್ನು ಇದನ್ನು ಮಾಡ್ಕೊಳ್ಳಿ ತೋರ್ಸಾತ್ತೀನಿ ನಿಮ್ಗೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಈ ರೀತಿಯಾಗಿ ಜರಡಿ ಹಿಡಿಯಾಕ ನಾನು ಈ ರೀತಿ ತೂತು ತೂತಿರುವಂತಹ ಒಂದು ದೊಡ್ಡ ಕಣ್ಣಿನ ಒಂದು ಜರಡಿನ ತೋರ್ಸಾಕತ್ತೀನಿ. ಅಂದ್ರೆ ಇದನ್ನು ಮಾ ಹಿಡಿದು ಸಾನ್ಗಿ ಹಿಡಿದು ಇಟ್ಕೊಂಡ್ವಿ ಅಂತಂದ್ರೆ, ಜರಡಿ ಹಿಡಿದು ಇಟ್ಕೊಂಡ್ವಿ ಅಂತಂದ್ರೆ ಈಸಿ ಆಗುತ್ತೆ. ಆಮೇಲೆ ಇದು ಚ ಕೆಳಗಡೆ ಭಾಳ ಪುಡಿಯಾಗಿರುವಂತಹ ಈ ಒಂದು ಹಿಟ್ಟು ಆಮೇಲೆ ಬೆಲ್ಲ ಸೇರಿರೋದು ಕೆಳಗೆ ಬೀಳ್ತೈತೆ ರೀ. ಆಮೇಲೆ ಬೆಲ್ಲ ಏನಾರು ಉಳ್ದಿತ್ತು ಅಂತಂದ್ರೆ ಮೇಲ್ಗಡೆ ಈ ರೀತಿ ದೊಡ್ಡ ದೊಡ್ಡ ಹರಳಕ್ಕೆ ಉಳ್ದಿರ್ತೈತಲ್ರಿ, ಅದೆಲ್ಲ ಮೇಲ್ಗಡೆ ಬಂದುಬಿಡ್ತೈತಿ. ಇಷ್ಟು ಜರಡಿ ಹಿಡ್ಕೊಂಡಿದ್ದಾದಮೇಲೆ ಈ ಮೇಲ್ಗಡೆ ನೋಡ್ತಾ ಇರ್ಬೋದು ಬೆಲ್ಲ ಬಂದೈತಿ ಇಷ್ಟು. ಅದನ್ನು ನಾನು ಮತ್ತೆ ಎದಕ್ಕಾರ ಈ ಪಲ್ಯಕ್ಕೆ ಅದಕ್ಕೆ ಮಾಡೋ ಮುಂದಾಗ ಬೆಲ್ಲ ಹಾಕ್ತಿರ್ತೀವಲ್ರಿ, ಸ್ವಲ್ಪ ಬದ್ನಿಕಾಯಿ ಪಲ್ಯ ಅದು ಇದು ಮಾಡುವಾಗ ಆ ಬೆಲ್ಲನ ಅದಕ್ಕೆ ಯೂಸ್ ಮಾಡಿದ್ರೆ ಆಯ್ತು ನೋಡ್ರಿ. ಇಲ್ಲ ಬೇಕು ಅಂತಂದ್ರೆ ನೀವು ಮತ್ತೆ ಹೊಳ್ಳಿ ಈ ಥರ ಹಿಟ್ಟು ಅಂದರೆ ತುಳಿ ಕಡಿಮೆ ಆಯಿತು ಅಂತಂದ್ರೆ ಮತ್ತೆ ನೀವು ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ಅದನ್ನು ಕೂಡ ಇದೇ ರೀತಿನ ನೀವು ತುಳಿನ ಮಾಡ್ಕೋಬೋದು, ಅಂದರೆ ಸಕ್ಕರೆನ ಮಾಡ್ಕೋಬೋದು. ಇದಕ್ಕೆ ಮೇಲ್ಗಡೆ ಹೆರ್ಜಿ ಇಟ್ಟಿರುವಂತಹ ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಸ್ವಲ್ಪ ಕ್ರಷ್ ಆಗಿ ಕಟ್ ನಾನು ಜಜ್ಜಿ ಇಟ್ಕೊಂಡಿರುವಂತಹ ಏಲಕ್ಕಿ ಪೌಡರ್ನ ಕೂಡ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಿತ್ತು ಅಂತಂದ್ರೆ ಮೇಲ್ಗಡೆ ಕಸಕಸೆ ಅಂದರೆ ಗಸಗಸೆ ಅಂತೀವ್ರಲ್ಲ, ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಅಂದರೆ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಅದನ್ನು ಕೂಡ ಮೇಲ್ಗಡೆ ಹಾಕ್ಕೋಬೋದು. ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕಂಥೇಳಿ ನಾನು ಹಾಕ್ಕೊಂಡಿಲ್ಲ. ಅದಾದಮೇಲೆ ಇಲ್ಲೇ ನಾನು ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೆ ನೋಡಿರಿ. ಒಂದು ಎರಡು ಕೈಲೇನೆ ಹಾಕ್ಕೊಂಡಿದ್ದೀನಿ. ಕೈಲಿ ಅಂತಂದ್ರೂ ಒಂದು ಎರಡು ಬೌಲ್ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಕ್ವಾಂಟಿಟಿ ಎಷ್ಟು ಬೇಕು ನೋಡಿರಿ, ನೀವು ಮನೆ ಒಳಗೆ ಎಷ್ಟು ಜನ ಇರ್ತೀರಿ ಅಷ್ಟನ್ನು ನೀವು ಹಿಟ್ಟನ್ನು ತೊಗೊಂಡು ಈ ರೀತಿ ಚೆನ್ನಾಗಿ ನಾದ್ಕೊಂಡು ಒಂದು ಅರ್ಧ ತಾಸು ನೆನೆಯೋದಕ್ಕೆ ಇಟ್ವಿ ಅಂದ್ರೆ ಹಿಟ್ಟು ತುಂಬಾ ಚೆನ್ನಾಗಿ ನೆಂದಿರ್ತೈತಿ. ಅದಾದಮೇಲೆ ನೋಡ್ರ ನೋಡ್ತಾ ಇದ್ರಲ್ಲ, ಚಂಗೇದ ಮಣಿ ಇರ್ಬೇಕು ರೀ. ಚಂಗೆ ಮಾಡಾಕಂದ್ರೂ ಚಂಗೇದ ಮಣಿ ಮೇನಾಗಿ ಬೇಕಾ ಬೇಕು. ಇದು ಎಲ್ಲಿ ಸಿಗ್ತೈತಿ ಅಂತಂದ್ರೆ ಈ ಯಾವುದಾದ್ರೂ ಜಾತ್ರೆ ಒಳಗೆ, ಉತ್ತರ ಕರ್ನಾಟಕದ ಭಾಗದೊಳಗಂತೂ ಯಾವುದಾದ್ರೂ ಜಾತ್ರೆ ಆಗಿರ್ಬೋದು, ಅಥವಾ ಈ ಮಣ್ಣಿನ ಮಡಿಕೆ ಅದು ಇದು ಎಲ್ಲ ಇಟ್ಟಿರ್ತಾರೆ ನೋಡ್ರಿ, ಅವ್ರ ಕಡೆ ಕೇಳಿದ್ರೆ ಸಿಗ್ತೈತಿ ಇದು. ಆಲ್ಮೋಸ್ಟ್ ಜಾತ್ರೆ ಒಳಗಂತೂ ಭಾಳ ಇರ್ತಾವೆ ಇವು. ಇದನ್ನು ನಾವು ಲಟ್ಟಿಸ್ಕೊಳಕತ್ತೀನಿ ರೀ. ನಾನು ದೊಡ್ಡದಾಗಿರುವಂತಹ ಒಂದು ಸ್ವಲ್ಪ ಉಳ್ಳಿನ ತೊಗೊಂಡೀನಿ. ಅದಕ್ಕೆ ಚಂಗೇದ ಮಣಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿಯಾಗಿ ಭಾಳ ಫ್ರೆಶ್ ಮಾಡ್ಲಾರ್ದಂಗನ ಈ ರೀತಿಯಾಗಿ ಲಟ್ಟಿಸ್ಕೊಂಡ್ವಿ ಅಂತಂದ್ರೆ ಈ ಹಿಟ್ಟು ಹಗಲೆಲ್ಲ ನಾವು ಮೇಲ್ಗಡೆ ಚಪಾತಿ ಹೆಂಗೆ ಲಟ್ಟಿಸ್ತೇವೆ ಹಂಗೆ ಎತ್ತಬಾರ್ದ್ರಿ. ಮಣಿನ ನಾವು ತಿರುಗಿಸ್ಬೇಕಾಗತ್ತೆ ಇದಕ್ಕೆ. ಈ ರೀತಿಯಾಗಿ ತಿರುಗಿಸಿದಾದ ನಂತರ ನೋಡ್ತಾ ಇದ್ರಲ್ಲ, ಇದನ್ನು ನಾನು ತೆಗಿತಾ ಇದ್ದೀನಿ ನೋಡ್ರಿ. ಎಷ್ಟು ಚೆನ್ನಾಗಿ ಚಿತ್ತಾರ ಅನ್ನೋದು ಮೂಡೈತೆ ನೋಡ್ರಿ ಇದ್ರಾಗ. ತುಂಬಾ ಚೆನ್ನಾಗಿ ಆಕೈತ್ರಿ ಫ್ರೆಂಡ್ಸ್. ಇದೇ ರೀತಿನ ಮಾ ಎಲ್ಲ ಹಿಟ್ಟನ್ನು ಕೂಡ ನಾನು ಮಾಡಿ ತೋರಿಸ್ತಾ ಇರ್ತೀನಿ. ಈಗ ನಾವು ರೊಟ್ಟಿ ಎಲ್ಲ ಬೇಯಿಸ್ಕೊತೀವಲ್ರಿ, ಅದ ಹಂಚಿನ ಮ್ಯಾಗನ ನಾವು ಬೇಯಿಸ್ಕೋಬೇಕು ನೋಡ್ರಿ ಇದನ್ನು. ಹಿಟ್ಟು ಅಂದ್ರೆ ಚಪಾತಿನ ಅಂದ್ರೆ ಚಂಗೆನ ಇದನ್ನು ಎಣ್ಣೆ ಹಚ್ಕೊಂಡು ಬೇಯಿಸ್ಕೊಳಕತ್ತೀನಿ. ಒಬ್ಬೊಬ್ರು ಹಂಗೆ ಕೂಡ ಬೇಯಿಸ್ಕೋತಾರೆ. ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡಿನಿ ಮೇಲ್ಗಡೆ, ಬೇಕಿದ್ರೆ ತುಪ್ಪ ಕೂಡ ಹಚ್ಕೋಬೋದು. ಈ ರೀತಿ ಚೆನ್ನಾಗಿ ಕೆಂಪಾಗೋವರೆಗೂ ಸ್ವಲ್ಪ ಬೇಯಿಸ್ಕೊಂಡು ಎರಡೂ ಬದಿನೂ ಎರಡೂ ಸೈಡನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ರೀ. ಎಣ್ಣೆ ಹಚ್ಕೊಂಡು ಈ ರೀತಿ ಚೆಂದಾಗ ಬೇಯಿಸ್ಕೊಂಡ್ವಿ ಅಂತಂದ್ರೆ ಕೆಂಪಾಗ್ಬೇಕ್ರಿ ಅದು. ಕೆಳಗಡೆ ಮೇಲ್ಗಡೆ ಎರಡೂ ಸೈಡು ನಮ್ಗೆ ಕೆಂಪಾಗಬೇಕು. ಇದೇ ರೀತಿನ ನಾನು ಚಂಗೆನ ಎಲ್ಲ ಕಡೆ ಬೇಯಿಸ್ಕೊಂಡು ಅದಾದಮೇಲೆ ಇದಕ್ಕೆ ಸರ್ವ್ ಮಾಡ್ಕೋತೀನಿ ನೋಡ್ರಿ ನನ್ನ ತಾಟಿಗೆ. ಸ್ವಲ್ಪ ಚೆನ್ನಾಗಿ ಬೇಯ್ಬೇಕ್ರಿ. ಎರಡೂ ಸೈಡ್ ಬೇಯಿಸೋ ಹೊತ್ನ್ಯಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೋರಿ, ಭಾಳ ಟೇಸ್ಟ್ ಆಗ್ತಾವೆ. ಈ ವರ್ಷಕ್ಕೊಂದೇ ಸಲ ನೋಡ್ರಿ ಇದನ್ನು ಮಾಡ್ಕೊಂಡು ತಿನ್ನೋದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತಿ. ನೀವು ಒಂದು ಸತಿ ಟ್ರೈ ಮಾಡಿರಿ ನಾ ಹೇಳ್ದಂಗೆ. ಹೇಳಿದ್ರಂಥ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡ್ರಿ ಅಂತಂದ್ರೆ ಸುಮಾರು ಒಂದು ಮೂರರಿಂದ ನಾಲ್ಕು ಜನಕ್ಕೆ ಆಗುವಷ್ಟು ಆಕೈತೆ ನೋಡ್ರಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದೈತೆ ಅಂಥೇಳಿ. ಇವಾಗ ಒಂದು ತಾಟಿಗೆ ಹಾಕ್ಕೊಳಕತ್ತೀನಿ. ಇದು ಬಿಸಿ ಇರುವಾಗಲೇ ಇದ್ರ ಮೇಲ್ಗಡೆ ಸ್ವಲ್ಪ ತುಪ್ಪನ ಹಚ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ತುಪ್ಪನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಇದ್ರ ಮೇಲೆ ನಾವು ತುಳಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅಂದರೆ ಸಕ್ರಿನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಸಕ್ಕರೆ ಅಂತೀವ್ರಿ ನಾವು ಇದಕ್ಕೆ, ಆಮೇಲೆ ತುಳಿ ಅಂತಲೂ ಕೂಡ ಕರಿತೇವೆ ನಮ್ಮ ಕಡೆ. ನೀವೇನಂತೀರಿ ಅಂತ ನಂಗೆ ಕಮೆಂಟ್ ಮಾಡಿರಿ. ಈ ರೀತಿಯಾಗಿ ಮಾಡಿಟ್ಟಿರುವಂತಹ ಪುಡಿನ ನಾನು ಇದ್ರ ಮೇಲ್ಗಡೆ ಹಾಕ್ಕೊಳಕತ್ತೀನಿ ನೋಡ್ರಿ, ಅಂದರೆ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಸ್ಪ್ರೆಡ್ ಮಾಡಿಕೊಂಡು ಮತ್ತು ಒಂದು ಚಂಗೆನ ಇದ್ರ ಮೇಲೆ ಇಡಾಕತ್ತೀನಿ ನಾನು, ಬಿಸಿದು ಚಂಗೆನ. ಈ ಥರ ಇಟ್ವಿ ಅಂತಂದ್ರೆ ಸಕ್ರೆ ಬೆಲ್ಲ ಇದು ಅಂದರೆ ಬೆಲ್ಲ ಹಾಕಿರ್ತೇವಲ್ಲ, ಸ್ವಲ್ಪ ಬಿಸಿಗೆ ಚೆನ್ನಾಗಿ ಕರಗ್ತೈತೆ ಅದು. ಅದ್ರ ರುಚಿನ ಮಸ್ತ್ ಇರ್ತೈತೆ ನೋಡ್ರಿ, ಅದನ್ನ ಹೇಳಂಗೆ ಇಲ್ಲ, ರುಚಿನ ಅಷ್ಟು ಚೆನ್ನಾಗಿರ್ತೈತಿ. ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕಾಕತ್ತೀನಿ ರೀ ನಾನು. ಬೇಕಿತ್ತಂದ್ರೆ ಹಾಕೋರಿ, ಬೇಡ ಅಂತಂದ್ರೆ ಹಂಗೆ ಸ್ಕಿಪ್ ಮಾಡ್ಕೋರಿ ಅದನ್ನು ತುಪ್ಪನ. ಯಾಕಂದ್ರೆ ಮೊದಲು ಹಾಕ್ಕೊಂಡಿರ್ತೀವಲ್ಲ ಚಂಗೆದ ಮೇಲೆ ತುಪ್ಪನ, ಟೇಸ್ಟ್ ಚೆನ್ನಾಗಿರ್ತೈತಿ. ಅದಾದಮೇಲೆ ಇದಕ್ಕೆ ಮತ್ತೊಂದು ಚಂಗೆನ ನಾನು ಬೇಯಿಸ್ಕೊಂಡು ಅದನ್ನು ಕೂಡ ಇದ್ರ ಮೇಲ್ಗಡೆ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳಕತ್ತೀನಿ. ಈಗ ಸ್ವಲ್ಪ ತುಳಿ ಮ್ಯಾಗ ತುಪ್ಪ ಹಾಕ್ಕೊಂಡೇನಿ ರೀ, ಮತ್ತೊಂದು ಚಂಗೆ ಹಾಕ್ಕೋತೇನೆ ರೀ ಇದ್ರ ಮ್ಯಾಗ. ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತಿ ಇದು.
ಉತ್ತರ ಕರ್ನಾಟಕದ ಮಂದಿ ಯಾರೆಲ್ಲ ನೋಡಾಕತ್ತೀರಿ, ನಂಗೆ ಒಂದು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಹಾಗೆಯೇ ನಿಮ್ಗೆ ಏನು ಅನ್ನಿಸ್ತು, ನೀವು ಹೆಂಗೆ ಮಾಡ್ತೀರಿ ಅಂತ ನಂಗೆ ಕಮೆಂಟ್ ಮೂಲಕ ಹೇಳ್ರಿ. ಇವಾಗ ನೋಡಿರಿ, ಮತ್ತೊಂದು chongeನ ನಾನು ಬೇಯಿಸ್ಕೊಳಕತ್ತೀನಿ. ಚೆನ್ನಾಗಿ ಬೇಯಿಸ್ಕೊಂಡದಾದ ನಂತರ ಮತ್ತು ಮೇಲ್ಗಡೆ ಅದನ್ನು ಇಟ್ಟು ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಕೆಂಪಾಗ ಬೇಯಿಸ್ಕೋಬೇಕ್ರಿ ಅದನ್ನು. ಬೇಯಿಸ್ಕೊಂಡಿದ್ದಾದ ನಂತರ ಮೇಲ್ಗಡೆ ಮತ್ತೊಂದು ಸ್ವಲ್ಪ ತುಪ್ಪ ಹಚ್ಕೋತೀನಿ. ತುಪ್ಪನ ಹಾಕ್ಕೊಂಡು ಮತ್ತು ಇದೇ ಥರನ ಮಾಡಿಟ್ಟಿರುವಂತಹ ಸೂಸ್ಲ ಅಂತೀವಲ್ರಿ, ಸೂಸ್ಲಾಗಿರ್ಬೋದು ಅಥವಾ ತುಳಿ ಅಂತೀವಿ ನೋಡು, ಅದನ್ನು ನಾನು ಮತ್ತೆ ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೋತೀನಿ ರೀ. ಇಷ್ಟಾದ್ರೆ ಸಾಕು ನೋಡಿರಿ, ತುಂಬಾ ಚೆನ್ನಾಗಿ ಆಗ್ತವು. ಮೌತ್ ವಾಟರಿಂಗ್ ರೆಸಿಪಿ ಅಂತಲೇ ಹೇಳ್ಬೋದು. ಅಂದರೆ ಬಾಯೊಳಗೆ ನೀರು ಬರುವಂತಹ ರೆಸಿಪಿನ ಇದು. ಅಷ್ಟೊಂದು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಮಕ್ಕಳು ಕೂಡ ಆಮೇಲೆ ದೊಡ್ಡವರು ಕೂಡ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ ಇದನ್ನು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗೈತೆ ಅಂಥೇಳಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ. ಇಷ್ಟ ಆತಂದರೆ ಒಂದು ಲೈಕ್ ಮಾಡಿರಿ. ಹಂಗನ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬರು ವಿಸಿಟ್ ಮಾಡಿರಿ ನೋಡಿರಿ, ಹಂಗೆ ಹೋಗಬೇಡ್ರಿ, ಒಂದು ಲೈಕ್ ಮಾಡಿರಿ ವಿಡಿಯೋಕ್ಕೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.